Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ನನ್ನ ಚಾನಲ್ ಅಪ್ ಟು ಡೇಟ್ ಮಾಹಿತಿ ನಿಮ್ಮ ಹತ್ರ ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕಂಟಿನ್ಯೂಸ್ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬರ್ತಿದೆ. ನಾನು ಆಸ್ಟ್ರಾಲಜಿಕಲ್ ವಿಡಿಯೋ ಫಸ್ಟ್ ಹಾಕಿದ್ದು 2024 yearly horoscope prediction, 2024ರ ವರ್ಷ ಭವಿಷ್ಯ ಹಾಕಿದ್ದು. ಅದರ ನಂತರವೇ ನನಗೆ ನನ್ನ ಚಾನಲ್ಗೆ ಒಳ್ಳೆ ರೀಚ್ ಸಿಕ್ಕಿ ಸಬ್ಸ್ಕ್ರೈಬರ್ಸ್ ಜಾಸ್ತಿಯಾಗಿ ತುಂಬ ಚೆನ್ನಾಗಿ ಡೆವಲಪ್ ಆಯಿತು ನನ್ನ ಚಾನಲ್ಲು. ಈಗ ನಾನು 2025ರ ವರ್ಷ ಭವಿಷ್ಯದ ಬಗ್ಗೆ ತಿಳಿಸ್ಕೊಡೋಕ್ಕೆ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಮೀನ ರಾಶಿಯವರ 2025ರ ವರ್ಷ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಎಲ್ಲ ರಾಶಿ ಥರನೇ ಮೊದಲು ಶನಿಯ ಇಂಪ್ಯಾಕ್ಟು ಹೇಗಿದೆ ಈ ರಾಶಿಯ ಭವಿಷ್ಯದಲ್ಲಿ ಈ ವರ್ಷ ಅಂತ ಹೇಳ್ತೀನಿ. ಯಾಕೆಂದರೆ ಈ ವರ್ಷ ಶನಿಯ ಗೋಚಾರ ಇದೆ. ಎಲ್ಲ ವರ್ಷವೂ ಶನಿ ಗೋಚಾರ ಇರೋದಿಲ್ಲ. ಈ ವರ್ಷ 23 ಮಾರ್ಚ್ 2025ರಂದು ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಗೋಚಾರ ಮಾಡ್ತಾನೆ. ಆ ಕಾರಣದಿಂದ ಈ ವರ್ಷದಲ್ಲಿ ಜಾಸ್ತಿ ಎಫೆಕ್ಟು ಶನಿಯಿಂದನೇ ಇರುತ್ತೆ, ಎಲ್ಲ ರಾಶಿಗಳಿಗೂ ಅಷ್ಟೇ. ಆಯಿತಾ? ಶನಿ ನಿಮಗೆ ಕಳೆದ ಗೋಚಾರದಲ್ಲಿ ಅಂದರೆ 2023ರಲ್ಲಿ ಶನಿ ಗೋಚಾರ ಆದಾಗ ನಿಮಗೆ ಸಾಡೆ ಸಾತಿ ಸ್ಟಾರ್ಟ್ ಆಗಿದೆ. ಸೊ ಸಾಡೆ ಸಾತಿಯ ಮೊದಲನೇ ಪಾದ ಈಗ ಕಂಪ್ಲೀಟ್ ಆಗಿ ಕುಂಭರಾಶಿಯಿಂದ ಮೀನರಾಶಿಗೆ ಹೋದಾಗ ನಿಮ್ಮ ಎರಡನೇ ಪಾದ ಸಾಡೆ ಸಾತಿ ಸ್ಟಾರ್ಟ್ ಆಗುತ್ತೆ. ಜನ್ಮ ಶನಿ ಅಂತ ಕೂಡ ಕರೀತಾರೆ ಇದನ್ನ. ಮಾರ್ಚ್ 23ರವರೆಗೂ ನಿಮಗೆ 12ನೇ ಮನೆಯ ಶನಿ, 12ನೇ ಮನೆಯ ಶನಿ ಎಫೆಕ್ಟಿಂದ ಏನು ಅಂತಂದ್ರೆ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ ಮತ್ತು ಮಿತವ್ಯಯ ಮಾಡದೆ ಖರ್ಚು ಮಾಡಿದರೆ ಅದರಿಂದ ಬೇರೆ ನೆಗೆಟಿವ್ಸ್ ಆಗೋ ಚಾನ್ಸಸ್ ಇರುತ್ತೆ. ಈಗ ಏನೋ ಒಂದು ಸಾಲ ಮಾಡಿ ತುಪ್ಪ ತಿನ್ನೋ ಅನ್ನೋ ಕಾನ್ಸೆಪ್ಟ್ ಎಷ್ಟೊಂದು ಜನ ಫಾಲೋ ಮಾಡ್ತಾರೆ. ಸಾಲ ಮಾಡಿಬಿಟ್ಟು ಈಗ ಮಾಡೋಣಪ್ಪ ಆಮೇಲೆ ನೋಡೋಣ ಮಿಕ್ಕಿದ್ದೋ ಅಂತ ಮಾಡಿರ್ತೀರಲ್ಲ, ಅಂತ ವೇಸ್ಟ್ ಖರ್ಚುಗಳು ಮಾಡಿರೋದ್ರಿಂದ ನಿಮ್ಗೆ ತುಂಬ ತೊಂದರೆಗಳಾಗತ್ತೆ. ಸಾಲ ಬಾಧೆ ಕಾಡ್ತಿರೋಂಥ ಸಾಧ್ಯತೆ ಇರುತ್ತೆ. ಮತ್ತು ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರಲ್ಲ, ಅದು ತುಂಬ ಉಪಯೋಗನೇ ಇಲ್ಲ, ಸುಮ್ಮನೆ ಇದಕ್ಕೆ ನಾನು ದುಡ್ಡು ಹಾಕ್ತೆ ಅನ್ನೋ ಒಂದು ಪರಿಸ್ಥಿತಿಲಿ ಇರುವಂಥ ಸಾಧ್ಯತೆ ಇರುತ್ತೆ. ಮತ್ತು ಓವರ್ ಆಲ್ ಆಗಿ ಎಲ್ಲ ವಿಚಾರದಲ್ಲೂ ಸ್ವಲ್ಪ ನಷ್ಟ ಅನ್ನೋ ರೀತಿ ತೋರಿಸುವಂಥ ಸಾಧ್ಯತೆ ಇರುತ್ತೆ. ಮತ್ತು ಫಾರಿನಲ್ಲಿ ಏನಾದರೂ ಬಿಸ್ನೆಸ್ ಮಾಡ್ತಿದ್ರೆ ಅವರಿಗೆ ದೊಡ್ಡದಾಗಿ ನಷ್ಟ ಸಾಧ್ಯತೆ ಇರುತ್ತೆ. ಮತ್ತು ಹಣ ಕೈಯಲ್ಲಿ ನಿಲ್ಲೋದೇ ಇಲ್ಲ, ಬಂದಿದ್ದೆಲ್ಲ ಖರ್ಚಾಗಿ ಹೋಗ್ತಾನೆ ಇರುತ್ತೆ. ಅದು ಏನಕ್ಕಾದ್ರೂ ಖರ್ಚಾಗ್ಬೋದು, ಉಪಯೋಗವಾದ ಖರ್ಚಾದರೂ ಅಷ್ಟೇ, ಉಪಯೋಗ ಇಲ್ಲದೆ ಇರೋಂಥ ಖರ್ಚಾದರೂ ಅಷ್ಟೇ, ಖರ್ಚಾಗ್ತೂ ಆಗ್ತಾ ಇರುತ್ತೆ, ದುಡ್ಡಿರಲ್ಲ ಕೈಯಲ್ಲಿ. ಈ ರೀತಿ ಪರಿಸ್ಥಿತಿ ಮಾರ್ಚ್ 23ನೇ ತಾರೀಕುವರೆಗೂ ಇರುತ್ತೆ. ಆ ನಂತರ ನಿಮಗೆ ಶನಿ ನಿಮ್ಮ ಚಂದ್ರ ರಾಶಿಗೆ ಅಂದರೆ ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ. ಇದನ್ನು ಜನ್ಮಶನಿ ಅಂತ ಕರೀತಾರೆ. ಜನ್ಮಶನಿಯ ಪ್ರಭಾವ ಏನು ಅಂತಂದರೆ ನಿಮ್ಮ ಮೈಂಡ್ನಲ್ಲಿ ತುಂಬ ಥಾಟ್ಸ್ ಓಡಾಡ್ತಿರುತ್ತೆ, ತುಂಬ ವಿಚಾರಗಳ ಬಗ್ಗೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ.
ಜೀವನದ ಪೂರ್ತಿ ಮೇಲಕ್ಕೂ ಹಾಕೋ ಥರ, ಆ ಜೀವನ ಟೈಮಲ್ಲಿ ನಾನು ಇದನ್ನು ಮಾಡಿದ್ದೆ, ಆ ವರ್ಷ ಹಿಂಗಾಗಿತ್ತು, ಅದರಿಂದ ಇಷ್ಟೆಲ್ಲ ಆಗೋಯ್ತು ನೋಡು, ಈ ರೀತಿ ಒಂದು ಕಾಂಟೆಂಪ್ಲೇಷನ್ ಟೈಮು ಅಂದರೆ ಅವಲೋಕನ ಮಾಡೋದು ಅಂತ ನಿಮ್ಮ ಜೀವನದ ಬಗ್ಗೆ ಎಷ್ಟೊಂದು ವಿಚಾರಗಳ ಬಗ್ಗೆ ನೀವು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಿ. ನೀವು ಹಿಂದೆ ಮಾಡಿರುವ ನಿರ್ಧಾರಗಳು, ಅದರಿಂದ ಆಗಿರೋ ಎಫೆಕ್ಟ್ಸ್ ಆಗಿರ್ಬೋದು. ನಿರ್ಧಾರದಿಂದ ಒಳ್ಳೆಯದಾಗಿದ್ರೆ ಸಂತೋಷ ಆಗತ್ತೆ, ನಿರ್ಧಾರದಿಂದ ಕೆಟ್ಟದ್ದಾಗಿದ್ರೆ ದುಃಖ ಆಗತ್ತೆ, ಅದನ್ನು ಮಾಡಬಾರ್ದಾಗಿತ್ತು ಅನ್ನೋ ರೀತಿ ಯೋಚನೆ ಬರ್ತದೆ. ಒಳ್ಳೇದಾಗಿದ್ರೆ ಸಂತೋಷ, ನೀವು ತಗೊಂಡಿರೋ ನಿರ್ಧಾರದಿಂದ ಒಳ್ಳೇದೇ ಆಗಿದ್ರೆ, ಒಳ್ಳೆ ಕರ್ಮ ಮಾಡಿದ್ರೆ ಒಳ್ಳೆ ರಿಸಲ್ಟ್ಸೇ ಬರುತ್ತೆ, ಅವಾಗ ಸಂತೋಷ ಪಡ್ತೀರಿ. ಆದರೆ ನೀವು ತಗೊಂಡಿರೋ ತಪ್ಪು ನಿರ್ಧಾರಗಳಿಂದ ನಿಮಗೆ ನೆಗೆಟಿವ್ ಅಂತ ಅನ್ನಿಸ್ತಿದೆ ಅಂತಂದ್ರೆ ನಿಮ್ಮ ಮೈಂಡ್ ಮೇಲೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಈ ಮೈಂಡ್ ಮೇಲೆ ಇಂಪ್ಯಾಕ್ಟ್ ಆಗೋದ್ರಿಂದ ಫಿಸಿಕಲಿ ಅಂದರೆ ದೇಹಾರೋಗ್ಯ ಸ್ವಲ್ಪ ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಡಿಪ್ರೆಷನ್ ಆಗಿರ್ತೀರಿ, ಯಾವಾಗ್ಲೂ ಒಂಥರ ಏನೋ ಒಂದು ಯೋಚನೆ, ಆಕಾಶನೇ ತಲೆ ಮೇಲೆ ಬಿದ್ದಂತೆ ಭಾವನೆ ಆಗ್ತಾ ಇರುತ್ತೆ. ಏನು ನನ್ನ ಜೀವನ ಹೆಂಗಾಗೋಯ್ತು, ಯಾಕೆ ನನ್ನ ಜೀವನ ಹೆಂಗಾಗೋಯ್ತು, ನಾನು ಮಿಸ್ಟೇಕ್ ಮಾಡಬಾರ್ದಾಗಿತ್ತು, ಮಾಡಿದ್ದಕ್ಕೆ ಇವಾಗ ಏನು ಮಾಡಬೇಕು, ಈ ರೀತಿ ಯೋಚನೆ ಮಾಡ್ತಾನೇ ಇರ್ತೀರಿ. ಮತ್ತು ಈ ರೀತಿ ಯೋಚನೆ ಮಾಡಿದ ನಂತರ ನಿಮಗೆ ಉಪಾಯನೂ ಹೊಳೆಯುತ್ತೆ, ಇದರಿಂದ ಹೇಗೆ ಹೊರಗಡೆ ಬರೋದು. ಈಗ ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ತನ್ನ ವೆಯ್ಟ್, ತೂಕದ ಬಗ್ಗೆ ಯೋಚನೆ ಮಾಡದೆ ಚೆನ್ನಾಗಿ ತಿಂದು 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 ದೇಹ ತೂಕ ಹೆಚ್ಚಿಸ್ಕೊಂಡ್ಬಿಟ್ಟಿರ್ತಾರೆ ಅಂತ ತಿಳ್ಕೊಳ್ಳಿ. ಒಂದಿನ ಸಡನ್ ಆಗಿ ಕನ್ನಡಿಯಲ್ಲಿ ನೋಡ್ಕೊಳ್ತಾರೆ, ಅವರನ್ನು ಅವ್ರು ಗುರುತೇ ಹಿಡಿಯೋಕ್ಕಾಗದೇ ಇರೋಷ್ಟು ದಪ್ಪ ಆಗಿರ್ತಾರೆ. ಅವಾಗ ಏನು ಮಾಡ್ತಾರೆ, ಕೂತ್ಕೊಂಡು ಯೋಚನೆ ಮಾಡಿ ನಾನು ಈ ಥರ ಮಾಡಬಾರ್ದಾಗಿತ್ತು ಅಂತೆಲ್ಲ ಅನ್ಕೊಂಡು ಆ ನಂತರ ಜಿಮ್ಮಿಗೆ ಸೇರೋದು, ಕ್ಯಾಲೋರಿ ಕಟ್ ಡೌನ್ ಮಾಡೋದು, ಊಟ ಇದರಲ್ಲಿ ಲಿಮಿಟ್ ಮಾಡೋವಂಥದ್ದು, ಇದೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಿಮ್ಮ ಮೇಲೆ ನಿಮಗೆ ಒಂದು ಯೋಚನೆ ಬಂದು ಅದನ್ನು ನಿಮ್ಮನ್ನು ನೀವು ಬೆಟರ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತೀರಿ. You should work on yourself ಅಂತ ನಿಮ್ಮ ನೆಗೆಟಿವ್ಸ್ನೆಲ್ಲ ಐಡೆಂಟಿಫೈ ಮಾಡಿಕೊಂಡು ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಸಮಯ ಅಂತ ಹೇಳಬಹುದು. ಆದರೆ ಎಚ್ಚರಿಕೆ ಏನು ಅಂತಂದ್ರೆ, ನಿಮ್ಮನ್ನ ನೀವು ತುಂಬಾ ಸ್ಟ್ರೆಸ್ ಮಾಡ್ಕೋಬೇಡಿ. ಕೆಲವರು ಏನ್ ಮಾಡ್ತಾರೆ, ಈ ಕೀಟೋ ಡಯಟ್ ಅಂತೆಲ್ಲ ಮಾಡ್ತಾರೆ, ಫ್ಯಾಟ್ ಫುಲ್ ಇಲ್ಲದೇ ಇಲ್ಲ ಅನ್ನೋಂಗೆ ಮಾಡ್ಬಿಡ್ತಾರೆ. ರೀಸೆಂಟ್ ಆಗಿ ಒಬ್ಬ ಫೇಮಸ್ ಆಕ್ಟರ್ ಹೆಂಡತಿ ಕೂಡ ಅದೇ ಕೀಟೋ ಡಯಟ್ ಇಂದ ಬೇಕಾಗಿರೋ ಅವಶ್ಯ ಫ್ಯಾಟ್ ಅಂದ್ರೆ ಕೊಬ್ಬಿನ ಅಂಶ ಇಲ್ಲದೆ ತೀರ್ಕೊಂಡಿದ್ದು ಗೊತ್ತಿದೆ. ಕೊಬ್ಬಿನ ಅಂಶ ತುಂಬಾ ಅಗತ್ಯ ನಮಗೆ. ದಿನಕ್ಕೆ 4.5 ಸ್ಪೂನಷ್ಟು ಆಯಿಲು ಅಂದ್ರೆ ಫ್ಯಾಟು ಬೇಕೇ ಬೇಕು. ನಮ್ಮ ಎಲ್ಲ ಜಾಯಿಂಟ್ಸ್ಗೂ ಲೂಬ್ರಿಕೇಶನ್ ಆಗೋದು ಕೊಲೆಸ್ಟ್ರಾಲ್ನಿಂದಲೇ. ಅದನ್ನು ನೀವು ಕಟ್ ಡೌನ್ ಮಾಡಿಬಿಟ್ರೆ ಬೇಸಿಕ್ ಫಂಕ್ಷನಾಲಿಟೀಸ್ ನಡೆಯೋದಿಲ್ಲ. ಮತ್ತೆ ಬ್ರೈನ್ ಇದೆಯಲ್ಲ, ನಮ್ಮ ಮೆದುಳಿದೆಯಲ್ಲ, 90% ಅದು ಮಾಡಲ್ಪಟ್ಟಿರುವಂಥದ್ದು ಕೊಬ್ಬಿನ ಅಂಶದಿಂದ. ಅದನ್ನ ನೀವು ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ಬ್ರೈನ್ ಫಂಕ್ಷನ್ ಸರಿಗೆ ಮಾಡೋದಿಲ್ಲ. ಸೊ ಯಾವುದನ್ನೇ ಆದ್ರೂ ನೀವು ಎಕ್ಸ್ಟ್ರೀಮ್ ಮಾಡಕ್ ಹೋಗ್ಬೇಡಿ, ನೀವೇ ಸೆಲ್ಫ್ ಡಾಕ್ಟರಿಂಗ್ ಮಾಡ್ಕೊಳಕ್ ಹೋಗ್ಬೇಡಿ. ಅದರಲ್ಲಿ ಎಕ್ಸ್ಪರ್ಟ್ ಅಡ್ವೈಸ್ ತಗೊಂಡು ನಿಮ್ಮನ್ನ ನೀವು ರೆಕ್ಟಿಫೈ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದು ತುಂಬಾ ಉತ್ತಮ. ಇದು ಶನಿಯ ಎಫೆಕ್ಟು. ಇನ್ನು ನೆಕ್ಸ್ಟು ಪ್ರತಿಯೊಂದು ಗ್ರಹಗಳ ಎಫೆಕ್ಟ್ ಹೇಗಿರುತ್ತೆ ನಿಮ್ಮ ಜನ್ಮ ಜಾತಕದ ಮೇಲೆ ಈ ವರ್ಷ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಕುಜ. ಕುಜ ನಿಮ್ಮ 5ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಒಳ್ಳೆ ಗೋಚಾರ ಅಲ್ಲ.
ಎಜುಕೇಷನ್ ಮಾಡ್ತಿರೋರು, primary education or degree education, hard work ಮಾಡಬೇಕಾಗತ್ತೆ. ನಿಮ್ಮ ಹಾರ್ಡ್ ವರ್ಕಿಗೂ ತಕ್ಕ ರಿಸಲ್ಟ್ಸ್ ಬರದೆ ಸ್ವಲ್ಪ ಬೇಜಾರಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನಷ್ಟು ಹಾರ್ಡ್ ವರ್ಕ್ ನೀವು ಮಾಡಬೇಕಾಗತ್ತೆ. ಇನ್ನು ಮದುವೆ ಆಗಿರೋರು ಸಂತಾನ ಅಪೇಕ್ಷೆ ಮಾಡ್ತಾ ಇದ್ರೆ ಈಗ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಕುಜ ಎಸ್ಪೆಷಲಿ ಕ್ಯಾಲ್ಸಿಯಂ ವಿಚಾರವನ್ನು ತೋರಿಸ್ತಾನೆ ಮತ್ತು ಬೇರೆ ಹಾರ್ಮೋನು ಮತ್ತು ಬ್ಲಡ್ಡನ್ನು ತೋರಿಸ್ತಾನೆ. ಸೊ ಇದರ ವ್ಯತ್ಯಾಸಗಳಾಗಿ ಪ್ರೆಗ್ನೆನ್ಸಿ ನಿಲ್ಲದೆ ಇರುವಂಥದ್ದಾಗ್ಬೋದು, ನಿಂತ್ರೂ ಅದು ಪ್ರಿಮೆಚೂರ್ ಬೇಬಿ ಆಗೋ. ಇನ್ನೊಂದು ಈಗ ಗೊತ್ತಲ್ಲ, ಈಗಿನ ಜನ್ರೇಷನ್ ನ್ಯೂಟ್ರಿಯೆಂಟ್ಸ್ ಕರೆಕ್ಟಾಗಿ ತಗೊಳ್ಳಲ್ಲ. ಫಸ್ಟ್ ಆಫ್ ಆಲ್ ಹುಟ್ಟೋ ಮಕ್ಕಳು ಸ್ವಲ್ಪ ನ್ಯೂಟ್ರಿಯೆಂಟ್ಸ್ ಕಮ್ಮಿಯಾಗಿ ಹುಡ್ತೀವಿ, ಅಂಥದ್ರಲ್ಲಿ ಸ್ವಲ್ಪ ಸಮಸ್ಯೆ ಆಗಿ ಮಿಸ್ಕ್ಯಾರೇಜು, ಅಬಾರ್ಷನ್ ಎಲ್ಲ ಚಾನ್ಸಸ್ ಇದೆ. ಆ ವಿಚಾರದಲ್ಲಿ ಕೇರ್ಫುಲ್ ಇರಬೇಕು. ಇನ್ನು ಆಲ್ರೆಡಿ ಮಕ್ಕಳಿರುವಂಥವ್ರು ಮಕ್ಕಳಿಗೆ ಗಾಡಿಗಳು ಕೊಡಿಸುವಾಗ ಅದು ಸೈಕಲ್ ಆದರೂ ಆಗಿರ್ಬೋದು, ಒಂದು ಸ್ಕೇಟ್ ಬೋರ್ಡ್ ಆದರೂ ಆಗಿರ್ಬೋದು, ಬಿದ್ದು ಕಾಲು ಕೈ ಮುರ್ಕೊಳ್ಳುವಂಥದ್ದು, ಏಟು ಮಾಡ್ಕೊಳ್ಳುವಂಥದ್ದು, ಮತ್ತು ಗಾಡಿಗಳು ಕೊಡಿಸಿರೋರಿಗೆ ಆಕ್ಸಿಡೆಂಟ್ ಆಗುವಂಥದ್ದು, ಇದೆಲ್ಲ ಚಾನ್ಸಸ್ ಇದೆ, ಆಯಿತಾ? ಸೊ ಎಚ್ಚರಿಕೆ ಇರಬೇಕು. ಇನ್ನು ಕೇತು ಮೇ 18ನೇ ತಾರೀಕಿನವರೆಗೂ ನಿಮ್ಮ 7ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಕುಟುಂಬದಲ್ಲಿ especially personal, any type of partnership, ಅದರಲ್ಲೂ ಪರ್ಸನಲ್ ಪಾರ್ಟ್ನರ್ಶಿಪ್ ಅಂದರೆ ಮದುವೆ, ಸ್ನೇಹ, ಪ್ರೀತಿ, ಈ ವಿಚಾರದಲ್ಲಿ ಬಿರುಕುಗಳು ಬಿಟ್ಟಿರುವಂಥ ಸಾಧ್ಯತೆ ಇರುತ್ತೆ. ಅದು ಯಾವಾಗಿಂದ? 2023 ಅಕ್ಟೋಬರ್ನಿಂದ ಕಂಟಿನ್ಯೂಸ್ ಜಗಳ. ಮದುವೆ ಆಗಿದ್ರೆ ಕಂಟಿನ್ಯೂಸ್ ಆಗಿ ದಿನನಿತ್ಯ ಏನೋ ಒಂದು ಸಮಸ್ಯೆ, ಏನೂ ಇರಲ್ಲ ಅಲ್ಲಿ, ಸುಮ್ಮನೆ ಜಗಳ ಮಾಡ್ತಿರ್ತೀರಿ. ಆಮೇಲೆ ಕೊನೆಗೆ ಅವ್ರ ಕಂಡ್ರೆ ನಿಮ್ಗಾಗಲ್ಲ, ನಿಮ್ ಕಂಡ್ರೆ ಅವ್ರಿಗಾಗಲ್ಲ, ಸುಮ್ಮನೆ ಜಗತ್ತಿಗಷ್ಟೇ ಗಂಡ ಹೆಂಡತಿ ಥರ ತೋರಿಸ್ಕೊಳ್ತಿರ್ತೀರಿ ಅಥವಾ ಪಾರ್ಟ್ನರ್ ಅಂತ ತೋರಿಸ್ಕೊಳ್ತಿರ್ತೀರಿ. ಒಳಗಡೆ ಯಾವುದೇ ರೀತಿ ಒಂದು ವಿಶ್ವಾಸ, ಆತ್ಮೀಯತೆ, ಪ್ರೀತಿ ಯಾವುದೂ ಇರೋದಿಲ್ಲ. ಅದು ಇವಾಗ ಮುಗಿಯೋ ಸಮಯ. ಮೇ 18ನೇ ತಾರೀಕಿನ ನಂತರ ಕೇತು ನಿಮ್ಮ 6ನೇ ಮನೆಗೆ ಗೋಚಾರ ಮಾಡ್ತಾನೆ. ಸೊ ಈ ಸಂಸಾರದ ತಾಪತ್ರಯಗಳಿಂದ ನಿಮಗೆ ಬಿಡುಗಡೆ ಸಿಗತ್ತೆ, ಆಯ್ತಾ? ಎಷ್ಟೋ ವಿಚಾರಗಳು ಡಿವೋರ್ಸ್ ಹಂತಕ್ಕೆ ಹೋಗಿದ್ರೆ, ಡಿವೋರ್ಸ್ ಹಂತಕ್ಕೆ ಹೋಗಿ ಕೌನ್ಸಿಲಿಂಗ್ ಅಲ್ಲಿ ಕೋರ್ಟಲ್ಲೇ ನಿಮಗೆ ಇದು ಬೇಡ, ಅವಶ್ಯಕತೆ ಇಲ್ಲ ಡಿವೋರ್ಸ್ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಅದನ್ನ ಅಲ್ಲೇ ಮುಚ್ಚಿ ವಾಪಸ್ಸು ಗಂಡ ಹೆಂಡತಿ ರೀಕನ್ಸಿಲಿಯೇಷನ್ ಆಗೋ ಚಾನ್ಸಸ್ ಇದೆ, ಆಯ್ತಾ? ಇನ್ನು 6ನೇ ಮನೆಗೆ ಕೇತು ಬಂದಾಗ ನಿಮ್ಮ ಕೆಲಸದ ವಿಚಾರದಲ್ಲಿ ನಿಮಗೆ ನೆಮ್ಮದಿ ಬರುತ್ತೆ. ನೀವೇನು ಇದುವರೆಗೂ ಮಾಡಿದಿರಿ ಅದ್ರ ಬಗ್ಗೆ ನಿಮಗೆ ನೆಮ್ಮದಿ ಇರ್ತಿರ್ಲಿಲ್ಲ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತಿರ್ಲಿಲ್ಲ. ಇನ್ನೂ ಏನಾದರೂ ಜಾಸ್ತಿ ಮಾಡಬೇಕಾಗಿತ್ತೇನೋ, ಇನ್ನೂ ಚೆನ್ನಾಗಿ ಮಾಡಬೇಕಾಗಿತ್ತೇನೋ, ಇನ್ನೂ ಟೇಸ್ಟ್ ಚೆನ್ನಾಗಿ ಮಾಡಬೇಕಾಗಿತ್ತೇನೋ ಅಡುಗೆ ಅಂತ ಇಷ್ಟೆಲ್ಲ ಯೋಚನೆ ಮಾಡ್ತಿರ್ತೀರಲ್ಲ, ಅದೆಲ್ಲ ಇವಾಗ ಇಲ್ಲ, ನಾನು ಕರೆಕ್ಟಾಗಿ ಮಾಡಿದ್ದೀನಿ, ಅಥವಾ ಬೇರೆಯವರಿಂದನೇ ಇಲ್ಲ ಸಾಕು ನೀನು ಮಾಡಿರೋದು, ಆ ರೀತಿ ಕಮೆಂಟ್ಸ್ ಬರುತ್ತೆ. ಅದು ನಿಮಗೆ ಸಂತೋಷ ಆಗತ್ತೆ. ಇನ್ನು ನೆಕ್ಸ್ಟು ಬುಧ ನಿಮ್ಮ 9ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. 9ನೇ ಮನೆಯ ಗೋಚಾರ ಬುಧನಿಗೆ ಒಳ್ಳೆ ಗೋಚಾರ ಅಲ್ಲ. ಅದೃಷ್ಟ ಮಾತಿನಿಂದ ನಷ್ಟ ಆಗತ್ತೆ. ಎಷ್ಟೋ ಆಪರ್ಚುನಿಟೀಸ್ ನಿಮಗೆ ಬರುವಂಥದ್ದನ್ನ ಸುಮ್ಮನೆ ಏನೇನೋ ಮಾತಾಡಿ ಅದೃಷ್ಟವನ್ನು ಕಳೆದುಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ಮಾತಾಡುವಾಗ ಕೇರ್ಫುಲ್ ಆಗಿ ಮಾತಾಡಿ. ಯಾರಿಂದ ಏನು ಉಪಯೋಗ ಆಗುತ್ತೆ ಅಂತ ನಮಗೆ ಅವ್ರ ಬಗ್ಗೆ ಪೂರ್ವಾಪರ ತಿಳ್ಕೊಳ್ದೆ ಗೊತ್ತಾಗೋದಿಲ್ಲ. ಫಸ್ಟ್ ಇಂಪ್ರೆಷನಲ್ಲಿ ನೀವೇನಾದರೂ ಬ್ಯಾಡ್ ಅಂತ ತಿಳ್ಕೊಂಡು ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿ ಅಥವಾ ರೇಗಾಡಿ, ಏನು ಅವ್ರ ಅಂದರೆ ಇಂಪಾರ್ಟೆಂಟ್ ವ್ಯಕ್ತಿನೇ ಅಲ್ಲ ಅನ್ನೋ ರೀತಿ ಬಿಹೇವ್ ಮಾಡಿದ್ರೆ ಆಮೇಲೆ ಅವರೇ ನಿಮಗೆ the most important ವ್ಯಕ್ತಿ ಆಗ್ಬೋದು. ಅವರಿಂದ ನಿಮಗೆ ಆಗುವ ಉಪಯೋಗ ತಪ್ಪು ಹೋಗುವಂಥ ಚಾನ್ಸಸ್ ಇರುತ್ತೆ. ಆ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ, ನಿಮ್ಮ ಮಾತಲ್ಲಿ ನಿಗಾ ಇರಲಿ. ಇನ್ನು ನೆಕ್ಸ್ಟ್ ಸೂರ್ಯ ನಿಮ್ಮ 10ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಒಳ್ಳೆ ಗೋಚಾರ. ತಂದೆಯಿಂದ ಲಾಭ, ಸರ್ಕಾರದಿಂದ ಲಾಭ, ಪಿತ್ರಾರ್ಜಿತ ಆಸ್ತಿ ಲಾಭ ಮತ್ತು ಅಧಿಕಾರದಲ್ಲಿರುವವರಿಂದ ಲಾಭ, ಅಂದ್ರೆ ಅಧಿಕಾರಿಗಳಿಂದ ಲಾಭ. ನೀವು ಸರ್ಕಾರಿ ಕೆಲಸಕ್ಕೆ ಟ್ರೈ ಮಾಡ್ತಿದ್ರೆ ಒಳ್ಳೆ ಲಾಭ ಇದೆ.
ಎಜುಕೇಷನಲ್ಲಿ ಹಾರ್ಡ್ ವರ್ಕ್ ಮಾಡಬೇಕು ಅಂದೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. ಬಟ್ ಹಾರ್ಡ್ ವರ್ಕ್ಗೆ ರಿಸಲ್ಟ್ ಸಿಗುತ್ತೆ, ಯಾಕಂದ್ರೆ ಸೂರ್ಯ ಚೆನ್ನಾಗಿದ್ದಾನೆ. ಸೊ ಕೆಲಸ ಹುಡುಕ್ತಿರೋರಿಗೆ ಗೌರ್ಮೆಂಟಲ್ಲಿ ಸಿಗೋ ಚಾನ್ಸಸ್ ಇದೆ. ಇನ್ನು ಸಿಕ್ಕಿರೋರಿಗೆ ಪ್ರಮೋಷನ್ನು ಹೈಕು ಎಕ್ಸ್ಪೆಕ್ಟ್ ಮಾಡ್ತಿರೋರಿಗೆ ಅದಾಗುವ ಚಾನ್ಸಸ್ ಇದೆ. ಅದೆಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಆಯ್ತಾ? ಆದರೆ ಲಂಚ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ, ಇಲ್ಲಾಂದ್ರೆ ಸಮಸ್ಯೆಗಳಾಗುತ್ತೆ. ಯಾಕೆಂದ್ರೆ ಕುಜ ಅನ್ನೋದು ಒಂದು ವಿಜಿಲೆನ್ಸ್ ಡಿಪಾರ್ಟ್ಮೆಂಟ್ನ ತೋರಿಸೋದೆ. ಅದು ಪೊಲೀಸು, ಲೋಕಾಯುಕ್ತ ಏನಾದರೂ ಆಗಿರಲಿ, ತಪ್ಪುಗಳನ್ನು ಕಂಡಿಡುವ ಇನ್ವೆಸ್ಟಿಗೇಷನ್ ಏಜೆನ್ಸಿ. ಅದು ಸರಿಯಾಗಿಲ್ಲದೆ ಇರೋ ಕಾರಣ ಸಿಕ್ಕಾಕೊಳ್ಳೋ ಚಾನ್ಸಸ್ ಇದೆ, ಕೇರ್ಫುಲ್ ಆಗಿರಿ. ಇನ್ನು ಬಾಡಿ ಹೀಟ್ ಸ್ವಲ್ಪ ಜಾಸ್ತಿ ಇರುತ್ತೆ, ಅದನ್ನ ಮೇಂಟೈನ್ ಮಾಡ್ಕೋಬೇಕಾಗತ್ತೆ, ನೀರು ಚೆನ್ನಾಗಿ ಕುಡಿದು. ಇನ್ನು 11ನೇ ಮನೆಯಲ್ಲಿ ಚಂದ್ರ ಗೋಚಾರ ಮಾಡ್ತಿದ್ದಾನೆ, ಇದು ಒಳ್ಳೆ ಗೋಚಾರ. ಮೆಂಟಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಿಮಗೆ ಶನಿ ಕೂಡ ಜನ್ಮ ಶನಿ ಆಗ್ತಿದೆ ಮತ್ತು ಚಂದ್ರ ಕೂಡ ಚೆನ್ನಾಗಿದೆ. ಕಾಂಟೆಂಪ್ಲೇಷನ್ ಅಂದ್ರೆ ಒಂದು ಅವಲೋಕನ ಮಾಡ್ಕೊಳ್ಳುವಾಗ ನಮ್ಮನ್ನು ನಾವು ತಿದ್ಕೊಳ್ಳೋ ರೀತಿ ಅವಲೋಕನ ಮಾಡ್ಕೊಂಡ್ರೆ ಅದು ಯಾವತ್ತಿದ್ರೂ ಬೆನಿಫಿಷಿಯಲ್ಲೇ. ಈಗ ಒಂದು ಎಕ್ಸಾಂಪಲ್ ಕೊಟ್ಟೆ, ತುಂಬಾ ವೆಯ್ಟ್ ಗೇನ್ ಆಗಿರೋರು ನಾನು ಏನಾದ್ರೂ ಮಾಡಿ ವೆಯ್ಟ್ ರೆಡ್ಯೂಸ್ ಮಾಡ್ತೀನಪ್ಪ, ಲಿಮಿಟ್ಸ್ ಅಲ್ಲಿ ಇಟ್ಕೊಂಡು ರೆಡ್ಯೂಸ್ ಮಾಡ್ತೀನಿ ಅಂತಂದ್ರೆ ಅದು ನಿಮ್ಮ ದೇಹಾರೋಗ್ಯನ ಇಂಪ್ರೂವ್ ಮಾಡುತ್ತೆ. ಅಫ್ಕೋರ್ಸ್ ಅದು it is a good thing ಅಲ್ವಾ? ಅದು ಬಿಟ್ಟು ಬೇಡದಿರೋ ವಿಚಾರ ಯೋಚನೆ ಮಾಡೋದು ಅದು ಬೇಡ ಅಂತ ಹೇಳ್ತೀವಿ. ಸೊ ನಿಮ್ಮನ್ನು ನೀವು ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಏನೇನು ಯೋಚನೆ ಮಾಡಬೇಕು, ಏನೇನು ಸ್ಟೆಪ್ಸ್ನ ತಗೋಬೇಕು, ಅದೆಲ್ಲವೂ ತಗೊಳ್ಳಿ, ಅದೆಲ್ಲ ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ. ಶನಿ ಸಾಡೆ ಸಾತಿ ಅಂದ್ರೆ ಎಷ್ಟೊಂದು ಜನ ಎದುರ್ಕೊಂತಾರೆ, ಸಾಡೆ ಸಾತಿ ಕೆಟ್ಟದ್ದು ಮತ್ತು ಡಯ್ಯಾಗಳು ಕೆಟ್ಟದ್ದು, ಅಷ್ಟಮ ಶನಿ ಕೆಟ್ಟದ್ದು. ನೋ, ಆ ಥರ ಇಲ್ಲ. ಅದು ನಿಮ್ಮ ಕರ್ಮಾನುಸಾರ ಫಲ ಕೊಡ್ತಾನೆ. ನಿಮ್ಮ ಬಗ್ಗೆ ಯೋಚನೆ ಮಾಡ್ಕೊಳ್ಳೋಕೆ ನಿಮಗೆ ಸಮಯ ಕೊಡ್ತಾನೆ. ಇವಾಗ ಯೋಚನೆ ಮಾಡ್ಕೊಂಡು ನಿಮ್ಮ ತಪ್ಪನ್ನ ನೀವು ಅರಿವು ಮಾಡ್ಕೊಂಡು ತಿದ್ಕೊಳ್ಳೋಕೆ ನೀವು ಪ್ರಯತ್ನ ಪಟ್ರೆ ಶನಿ ಸಂತೋಷ ಪಡ್ತಾನೆ, ನಿಮಗೆ ಒಳ್ಳೆ ರಿಸಲ್ಟ್ಸ್ನೇ ಕೊಡ್ತಾನೆ. ಸೊ ಸಾಡೆ ಸಾತಿ ಯಾವತ್ತಿದ್ರೂ ನಿಮಗೆ ಕೆಟ್ಟದಲ್ಲ, ನಿಮ್ಮ ಒಳ್ಳೇದಕ್ಕೆ ಬರುವಂಥದ್ದು. ನೀವೇನಾದರೂ ಅವನು ಹೇಳಿದ ಪಾಠ ಕಲಿಲ್ಲ ಅಂದ್ರೆ ಆಮೇಲೆ ಕ್ರೂರ ರೀತಿಯಲ್ಲಿ ಪಾಠ ಕಲಿಸ್ಬಿಟ್ಟು ಹೋಗ್ತಾನಷ್ಟೇ. ಸೊ ನಿಮ್ಮ ಅವಲೋಕನೆಯಲ್ಲಿ ಏನೇನು ತಪ್ಪು ಕಾಣಿಸ್ತಿದೆ ಅದನ್ನ ಎಕ್ಸ್ಪರ್ಟ್ ಅಡ್ವೈಸ್ ತಗೊಂಡು ರೆಕ್ಟಿಫೈ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಫೋಕಸ್ ಚೆನ್ನಾಗಿರುತ್ತೆ, ಮೆಂಟಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟು ಶುಕ್ರ ನಿಮ್ಮ 12ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಒಳ್ಳೆ ಗೋಚಾರವೇ. ಸ್ವಲ್ಪ ಆಡಂಬರದ ವಿಚಾರಗಾಗಿ ಖರ್ಚು ಮಾಡುವಂಥ ಚಾನ್ಸಸ್ ಇರುತ್ತೆ. ಅಂದ್ರೆ ಮದುವೆ ವಿಚಾರದಲ್ಲೂ ಇವಾಗ ಮದುವೆ ಅಂತಂದ್ರು ಎಷ್ಟೊಂದು ಜನ ಪ್ರೆಸ್ಟೀಜ್ ಆಗಿ ತಗೋತಾರೆ, 70 ಲಕ್ಷ, 80 ಲಕ್ಷ, 1 ಕೋಟಿ ಪ್ಯಾಲೇಸಲ್ಲಿ ಮಾಡಿದೆ, ಇದೆಲ್ಲ ಆಗತ್ತೆ. ನಿಮ್ಮ ಬಡ್ಜೆಟ್ಗೆ ತಕ್ಕಂತೆ ನೀವು ಮಾಡಿ, ಆಯ್ತಾ? ಯಾರನ್ನೋ ಮೆಚ್ಚಿಸ್ಲಿಕ್ಕೆ ನೀವು ಮಾಡಕ್ ಹೋಗ್ಬೇಡಿ. ಮದುವೆ ಒಂದೇ ವಿಚಾರ ಅಂತಲ್ಲ, ಯಾವ ವಿಚಾರ ಆದ್ರೂ ಅಷ್ಟೇ. ನಿಮಗದು ಅವಶ್ಯಕತೆ ಇದೆಯಾ? ಈಗ ಐಫೋನ್ ತಗೋಬೇಕು ಅಂತಂತಾರೆ, ನಿಮಗೆ ಅವಶ್ಯಕತೆ ಇದೆಯಾ? ಅಷ್ಟು ಸೆಕ್ಯೂರಿಟಿ ನಿಮಗೆ ಬೇಕಾ? ನಿಮ್ಮ ಡೇಟಾ ಅಷ್ಟು ಸೆಕ್ಯೂರ್ ಆಗಿರಬೇಕಾ? ತಗೊಳ್ಳಿ, ಬೇಡ ಅಂತಲ್ಲ. ಅನವಶ್ಯಕವಾಗಿ ಅವನ ಹತ್ರ ಇದೆ ಐಫೋನು, ನನ್ನ ಹತ್ರ ಬೇಕು, ಅವಳಂಗೆ ಮದುವೆ ಮಾಡ್ಕೊಂಡು ನಾನು ಮದುವೆ ಮಾಡ್ಕೋಬೇಕು, ಈ ರೀತಿ ಬೇಡ. ಕಾಂಪಿಟೇಷನ್ ಬೇಡ. ಯಾವತ್ತೂ ಕಂಪೇರ್ ಮಾಡ್ಕೋಬೇಡಿ ನಿಮ್ಮ ಜೀವನನ. ಅವರ ಡೈರೆಕ್ಷನ್ನೇ ಬೇರೆ ಇದೆ, ನಿಮ್ಮ ಡೈರೆಕ್ಷನ್ನೇ ಬೇರೆ ಇದೆ. ಬೆಂಗಳೂರಿಗೆ ಹೋಗೋರು ಬೆಂಗಳೂರಿಗೆ ಹೋಗ್ಬೇಕು, ಮೈಸೂರಿಗೆ ಹೋಗೋರು ಮೈಸೂರಿಗೆ ಹೋಗ್ಬೇಕು. ಮೈಸೂರಿಗೆ ಹೋದವರು ಆ ರೂಟಲ್ಲಿ ಹೋಗ್ತೀನಿ ಅಂತ ಬೆಂಗಳೂರಿಗೆ ಹೋಗ್ಬೇಕಾಗಿರೋ ಆ ರೂಟಲ್ಲಿ ಹೋದ್ರೆ ಏನಾಗುತ್ತೆ ಹೇಳಿ? ತಪ್ಪೋತೆ ದಾರಿ. ಸೊ ಆಡಂಬರಕ್ಕಾಗಿ ಸ್ವಲ್ಪ ಖರ್ಚು ಮಾಡುವ ಸಾಧ್ಯತೆ ಇದೆ. ಲಕ್ಸುರಿಯಸ್ ಥಿಂಗ್ಸ್ನ ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದು ಚಾನ್ಸಸ್ ಇದೆ. ಲಕ್ಸುರಿಯಸ್ ವೆಹಿಕಲ್ಸು, ಲಕ್ಸುರಿಯಸ್ ಊಟ, ಒಳ್ಳೆ ಹೋಟೆಲಲ್ಲಿ ಊಟ, ಒಳ್ಳೆ ಒಂದು ಟ್ರಿಪ್ ಮೋಡು, ಎಂಜಾಯ್ಮೆಂಟ್ ಮೋಡು, ಇದೆಲ್ಲವೂ ಚೆನ್ನಾಗಿರ್ತದೆ. ಖರ್ಚುಗಳಲ್ಲಿ ಸ್ವಲ್ಪ ಲಿಮಿಟ್ ಇರಲಿ. ಇನ್ನು ನೆಕ್ಸ್ಟು ರಾಹು ಈಗ ಸದ್ಯಕ್ಕೆ ನಿಮ್ಮ ಜನ್ಮದಲ್ಲೇ ಇದ್ದಾನೆ. ಮೇ 18ನೇ ತಾರೀಕು ನಿಮ್ಮ 12ನೇ ಮನೆಗೆ ಹೋಗ್ತಾನೆ. ಮಾರ್ಚ್ 23ಕ್ಕೆ ಶನಿ ಕೂಡ ಕುಂಭರಾಶಿಯಿಂದ ಮೀನರಾಶಿಗೆ ಬರ್ತಾನೆ. ಅಲ್ಲಿ ಆಲ್ರೆಡಿ ರಾಹು ಇದ್ದಾನೆ, ಆಯ್ತಾ? ರಾಹು ಶನಿ ಒಟ್ಟಿಗೆ ಬಂದಾಗ ಸ್ವಲ್ಪ ಬೇಡದರ ವಿಚಾರಗಳಲ್ಲಿ ತಿಕ್ಕಾಟ ಆಗೋ ಚಾನ್ಸಸ್ ಇದೆ. ಅದು ಎಷ್ಟು ದಿನಕ್ಕೆ?
ಮಾರ್ಚ್ 23ನೇ ತಾರೀಕಿಂದ ಮೇ 18ನೇ ತಾರೀಕುವರೆಗೂ, ಸೊ ಆಲ್ಮೋಸ್ಟ್ 2-2.5 ತಿಂಗಳು, 3 ತಿಂಗಳು ಅಂತಾನೆ ಇಟ್ಕೊಂಬಿಡಿ. ಆ ಟೈಮಲ್ಲಿ ನೀವು ತುಂಬ ಕೇರ್ಫುಲ್ ಆಗಿರಬೇಕು. ಇಂಪಾರ್ಟೆಂಟ್ ಡಿಸಿಷನ್ಸ್ನ ತಗೊಳಕ್ ಹೋಗಬೇಡಿ. ಏನೋ ಇದು ನಾನು ಮಾಡಲೇಬೇಕು ಅನ್ನೋ ಹಠಕ್ಕೆ ಮಾಡೋಕ್ಕೆ ಹೋಗಬೇಡಿ, ಅದು ನೆಗೆಟಿವ್ ಆಗುತ್ತೆ. ಸ್ವಲ್ಪ ವಾತಾವರಣ ತಿಳಿಯಾಗಿರಲಿ, ಕ್ಲೌಡಿ ಆಗಿರುತ್ತೆ. ಆವಾಗ ಮಂಜು ಮುಸುಕಿದ ವಾತಾವರಣ ಇದ್ದಾಗ ನೀವು ಏನು ಡಿಸಿಷನ್ ತಗೋತೀರಾ ಅಂತ ಅವಾಗ ನಿಮಗೆ ಕರೆಕ್ಟ್ ಅನ್ಸ್ಬೋದು. ಬಟ್ ಮಂಜು ಕ್ಲಿಯರ್ ಆದಮೇಲೆ ಅದು ಟೋಟಲಿ ರಾಂಗ್ ಆಗಿರುತ್ತೆ. ಆ ಕಾರಣದಿಂದ ಆ 3 ತಿಂಗಳಲ್ಲಿ ಡಿಸಿಷನ್ ತಗೊಳ್ಳುವಾಗ ತುಂಬ ಕೇರ್ಫುಲ್ ಆಗಿರಬೇಕು. ಇನ್ನು 12ನೇ ಮನೆಗೆ ರಾಹು ಬಂದಾಗ ಅವನು ಕೂಡ ಒಂದು ಆಡಂಬರ ವಿಚಾರ ತೋರಿಸ್ತಾನೆ, ಆಯ್ತಾ? ವಿಪರೀತವಾದ ಆಡಂಬರದ ಬದುಕು ಸಿಗೋ ಚಾನ್ಸಸ್ ಇದೆ. ಎಷ್ಟೋ ಜನಕ್ಕೆ ಸೂರ್ಯ ಚೆನ್ನಾಗಿರೋದ್ರಿಂದ ಪಿತ್ರಾರ್ಜಿತ ಆಸ್ತಿ ಲಭ್ಯ ಆಗತ್ತೆ. ಪಿತ್ರಾರ್ಜಿತ ಆಸ್ತಿ ಲಭ್ಯ ಆದಾಗ ನೀವು ಲಕ್ಸುರಿಯಸ್ ಲೈಫ್ನ ಎಂಜಾಯ್ ಮಾಡಬೇಕು ಅಂತಂದ್ರೆ ಮಾಡಿ, ತೊಂದರೆ ಇಲ್ಲ. ಆದರೆ ನಿಮ್ಮ ಮುಂದಿನ ಜೀವನಕ್ಕೆ ಪ್ಲಾನ್ ಮಾಡಿಕೊಂಡು ನಂತರ ಎಂಜಾಯ್ ಮಾಡಿ. ಮುಂದಿನ ಜೀವನನೇ ಪ್ಲಾನ್ ಮಾಡದೆ ನೀವು ಎಂಜಾಯ್ ಮಾಡಿಬಿಟ್ಟು ಮುಂದಿನ ಜೀವನನೇ ಇಲ್ಲ ಅನ್ನಂಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಪ್ಲಾನ್ ಮಾಡಿ ನೀವು ಎಂಜಾಯ್ ಮಾಡಿ, ಅದರಲ್ಲೇನು ತೊಂದರೆ ಆಗೋದಿಲ್ಲ. ಫಾರಿನ್ ಕಂಟ್ರೀಸಿಂದ ಸ್ವಲ್ಪ ಲಾಭವೂ ಉಂಟು, ಆದರೆ ಸ್ವಲ್ಪ ನಷ್ಟವೂ ಉಂಟು. ಕೇರ್ಫುಲ್ ಆಗಿರಿ. ಫಾರಿನ್ ಕಂಟ್ರೀಸ್ಗೆ ಓಡಾಡುವ ಯೋಗ ಇದೆ, ದೇಶ ವಿದೇಶ ಸುತ್ತೋ ಯೋಗ ಇದೆ, ಬಟ್ ಕೇರ್ಫುಲ್ ಆಗಿರಬೇಕು. ಇನ್ನು ನೆಕ್ಸ್ಟು ಗುರು ಈಗ ಸದ್ಯಕ್ಕೆ ನಿಮ್ಮ ಮೂರನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಮೇ 2ನೇ ತಾರೀಕಿನವರೆಗೂ ಗೋಚಾರ ಮಾಡ್ತಾನೆ. ನೆಕ್ಸ್ಟ್ 4ನೇ ಮನೆಗೆ ಬರ್ತಾನೆ ಮೇ 2ನೇ ತಾರೀಕಿಗೆ. ಎರಡೂ ಗುರುಬಲ ಇಲ್ಲ. ಮೂರನೇ ಮನೆಯಲ್ಲಿ ಏನು ಮಾಡ್ತಾನೆ, ಒಡ ಹುಟ್ಟಿದವರ ಜೊತೆ ಸ್ವಲ್ಪ ಕಿರಿಕಿರಿ, ಸ್ವಲ್ಪ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಇದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ನಿಮ್ಮ ಕಮ್ಯುನಿಕೇಷನಲ್ಲೂ ಸ್ವಲ್ಪ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ, ನಿಮ್ಮ ಮಾತು ಮಿಸ್ಅಂಡರ್ಸ್ಟ್ಯಾಂಡ್ ಆಗುವಂಥ ಚಾನ್ಸಸ್ ಇರುತ್ತೆ. ನಾಲ್ಕನೇ ಮನೆಗೆ ಬಂದಾಗ ಕುಟುಂಬ ಸ್ಥಾನ ಅದು, ಅಲ್ಲಿ ಕೂಡ ಇಂಪ್ರೂವ್ಮೆಂಟ್ ತೋರಿಸ್ತಾರೆ. ನೋಡಿ, ನಿಮ್ಮ 12ನೇ ಮನೆ ಕೂಡ ಲಕ್ಸುರಿಯಸ್ ಥಿಂಗ್ಸ್ನ ತೋರಿಸುತ್ತೆ, ನಾಲ್ಕನೇ ಮನೆ ಕೂಡ ಇಮಿಡಿಯೇಟ್ ಎನ್ವಿರಾನ್ಮೆಂಟ್ನ ತೋರಿಸುತ್ತೆ. ಒಂದು ಫರ್ನಿಚರ್ಸ್ ಇರ್ಬೋದು, ಒಂದು ಅಮ್ಯುನಿಟೀಸ್ ಇರ್ಬೋದು, ಒಂದು ಗಾಡಿ, ಕಾರು, ಏನು ಬೇಕಾದ್ರೂ ಇರಲಿ, ಒಡವೆ, ಇದೆಲ್ಲವೂ ಅದರಲ್ಲೇ ಬರುತ್ತೆ. ಸೊ ನಾಲ್ಕನೇ ಮನೆ ಗುರು ಬಂದಾಗ, ಗುರು ಎಲ್ಲಿಗೆ ಹೋದ್ರೂ ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ತಾನೆ. ಆ ಕಾರಣದಿಂದ ನಾಲ್ಕನೇ ಮನೆ ವಿಚಾರಗಳು ಎಕ್ಸ್ಪ್ಯಾಂಡ್ ಆಗುತ್ತೆ. ಫ್ಯಾಮಿಲಿ ಕೂಡ ನಾಲ್ಕನೇ ಮನೆ, ಸೊ ಫ್ಯಾಮಿಲಿನೂ ಎಕ್ಸ್ಪ್ಯಾಂಡ್ ಆಗುತ್ತೆ. ಸೊ ನಿಮಗೆ ಗುರುಬಲ ಡೈರೆಕ್ಟ್ ಆಗಿಲ್ಲ, ಆದರೆ ಮದುವೆಗೆ ಚಾನ್ಸಸ್ ಇದೆ. ಯಾಕೆಂದ್ರೆ ಫ್ಯಾಮಿಲಿ ಎಕ್ಸ್ಟೆಂಡ್ ಆಗಬೇಕು. ಫ್ಯಾಮಿಲಿ ಎಕ್ಸ್ಟೆಂಡ್ ಆಗಬೇಕು ಅಂದ್ರೆ ಏನು, ಒಂದು ಮದುವೆ ಆಗಬೇಕು, ಇಲ್ಲ ಆಲ್ರೆಡಿ ಮದುವೆ ಆಗಿದ್ರೆ ಮಕ್ಕಳಾಗಬೇಕು. ಈ ಎರಡೇ ಸಾಧ್ಯತೆ ಇರೋದು, ಆಯ್ತಾ? ಸೊ ನಿಮಗೆ ಆ ಲೆಕ್ಕದಲ್ಲಿ ಮದುವೆಯ ಯೋಗ ಇದೆ. ನಿಮಗೆ ಸಂಪೂರ್ಣ ಗುರುಬಲ ಬರುವಂಥದ್ದು 2026 ಮೇನಲ್ಲಿ, ಆವಾಗ ಐದನೇ ಮನೆಗೆ ಗುರುಬಲ ಬರುತ್ತೆ. ಈಗ ಏನಾದರೂ ನೀವು ಮದುವೆ ಆಗಿಬಿಟ್ರೆ ನಾಲ್ಕನೇ ಮನೆಯಲ್ಲಿ, ಆಗ ನೀವು ಸಂತಾನದ ಬಗ್ಗೆ ಯೋಚನೆ ಮಾಡುವಂಥ ಚಾನ್ಸಸ್ ಇರುತ್ತೆ. ಬಟ್ ನಾಲ್ಕನೇ ಮನೆ ವಿಚಾರದಲ್ಲಿ ಎಕ್ಸ್ಪ್ಯಾನ್ಷನ್ ಆದಾಗ ಸ್ವಲ್ಪ ಟೆನ್ಷನ್ ಇರುತ್ತೆ, ಆಯ್ತಾ? ತುಂಬ ತಲೆಗೆಚ್ಕೊಳ್ಳೋಕೆ ಹೋಗಬೇಡಿ, ಅದನ್ನು ಯೋಚನೆ ಮಾಡಿ ನಿರ್ಧಾರಗಳು ತಗೊಳ್ಳಿ, ಓಕೆನಾ? ಇದಿಷ್ಟು ಮೀನರಾಶಿಯವರ 2025ರ ವರ್ಷ ಭವಿಷ್ಯ. ಇದು ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ನಾನು ಯಾವ ಒಬ್ಬ ವ್ಯಕ್ತಿಯ ಜನ್ಮ ಜಾತಕವನ್ನು ನೋಡಿ ಇಲ್ಲಿ ಪ್ರಿಡಿಕ್ಷನ್ ಕೊಟ್ಟಿಲ್ಲ, ಕಾಲಪುರುಷ ಕುಂಡಲಿಯನ್ನು ನೋಡಿ ಹೇಳಿದ್ದೀನಿ. ನಿಮ್ಮ ಜನ್ಮ ಜಾತಕದಲ್ಲಿರುವ ಗ್ರಹದ ಪರಿಸ್ಥಿತಿಗಳ ಮೇಲೆ ನಿಮ್ಮ ಜನ್ಮ ಜಾತಕದ ಫಲ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗ್ಬೋದು. ಈ ಪ್ರಿಡಿಕ್ಷನ್ಸು ನಿಮಗೆ 100% ಮ್ಯಾಚ್ ಆಗ್ಬೋದು, ಅಥವಾ 0% ಮ್ಯಾಚ್ ಆಗ್ಬೋದು, ಅಥವಾ 50% ಮ್ಯಾಚ್ ಆಗ್ಬೋದು.
ಒಂದು ವೇಳೆ ನಾನು ಮಾಡಿರೋ ಪ್ರಿಡಿಕ್ಷನ್ಸ್, ಪ್ಲಾನೆಟರಿ ಪೊಸಿಷನ್ಸ್ ನಿಮ್ಮ ಜನ್ಮ ಜಾತಕದಲ್ಲೂ ಅದೇ ಥರ ಇದ್ದರೆ ಮ್ಯಾಚ್ ಆಗುತ್ತೆ, ಇಲ್ಲ ಅಂದರೆ ಆಗೋದಿಲ್ಲ. ಸೊ ನಿಮ್ಮ ಜನ್ಮ ಜಾತಕವನ್ನು ನುರಿತ ಜ್ಯೋತಿಷಿ ಹತ್ರ ಪರಿಶೀಲನೆ ಮಾಡಿಸ್ಕೊಂಡು ದೋಷ ಅಥವಾ ಯೋಗಗಳ ಬಗ್ಗೆ ತಿಳ್ಕೊಂಡು ದೋಷಗಳಿಗೆ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗತ್ತೆ. ನಾನು ಕೂಡ ಜನ್ಮ ಜಾತಕ ಪರಿಶೀಲನೆ ಮಾಡ್ಕೊಡ್ತೀನಿ. ನಿಮಗೆ ಅದರ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much.